ರೊಟ್ಟಿ ಮಾಡೋರಾಗ ಒಂದು ಈಟು ಹಿಟ್ಟು ಜಾಸ್ತಿ ಇಡನೆ ದಪ್ಪ ಅದು ನೋಡು. ಇಲ್ಲೇ ಒಲಿ ಜಳಕ್ಕೆ ಇಡ್ತೇನೆ, ಬಿರುಸಾದ ಅಂದ್ರೆ ಮಧ್ಯಾಹ್ನ ಸಾರನೆ ಹಾಕೊಂಡು ತಿನ್ನಾಕ ಬರ್ತೈತಿ. ಕಮಲಕರ ಅದೇ ರೀತಿ ಒಂದೇ ಥರ ವಿಡಿಯೋ ಹಾಕಾಕತ್ತೀರಿ, ಬೋರ್ ಆಗ್ತಾವ್ರಿ, ಬೇರೆ ಥರ ಹಾಕಾಕ ಹಾಕ್ರಿ ಕತೆಗಳನ್ನು ಅಂದ್ರಿ. ಹೌದ್ರಿ, ನಾನು ಈಗ ಊರೊಳಗದೇನ್ರಿ, ಹಾಗಾಗಿ ಬೇರೆ ಬೇರೆ ಕತೆಗಳನ್ನು ನನಗೂ ಮಾಡಿ ಹಾಕಕ್ಕೆ ಆಗವಲ್ತ್ರಿ. ಬೇರೆ ಊರಿಗೆ ಬಂದಿದ್ದೆ ನಾನು, ಹಾಗಾಗಿ ಅಲ್ಲೇ ನೆಟ್ವರ್ಕ್ ಪ್ರಾಬ್ಲಮ್ ಆಕತ್ರಿ. ದಯವಿಟ್ಟು ಕ್ಷಮೆ ಇರಲಿ ರೀ. ಊರಿಂದ ಬಂದ ಮೇಲೆ ನಾನು ಕತೆಗಳನ್ನು ನೀವು ಯಾವ ರೀತಿ ಹೇಳ್ತಿರಲ್ಲ ಅದೇ ರೀತಿ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ದಯವಿಟ್ಟು ಹಾಕುವಂಥ ಕತೆಗಳಿಗೆ ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ ಎಲ್ಲರಿಗೂ. ನಾವು ನಮಗೂ ಖುಷಿ ಆಕತಿ. ಚಟ್ನಿ ಮನೆಗೆ ಒಟ್ಟ ತೆಗೆದು ಇಟ್ಕೋತೇನೆ. ಒಂದು ಗಿರ್ಜಾ ಒಂದು ತಾಟಿತ್ತು, ಶೇಂಗಾ ಚಟ್ನಿ ಅಂತ ಅಂದ್ಲು ಮೊನ್ನೆ. ಅದನ್ನ ಕಮಲಕ್ಕ ನಿಮ್ಮನ್ನ ಶೇಂಗಾ ಚಟ್ನಿ ಚಲೋ ಆಗತ್ವ ಒಟ್ಟು ಕೊಡು ಅಂತಂದ್ಲು. ಒಂದು ತಾಟ್ನಾಗ ಹಾಕೊಂಡು ಕೊಟ್ಟಾರ ಬರ್ತೇನೆ. ಪುನಃ ಕೊಲ್ಲಿ ಜಳಕ್ಕೆ ರೊಟ್ಟಿನ ರೊಟ್ಟಿ ಮಾಡೋ ಮುಂದೆ ಹಿಟ್ಟು ಜಾಸ್ತಿ ತೊಗೊಂಡ್ಬೇಡ ನೀವು, ದಪ್ಪ ಅದು. ಹಾಗಾಗಿ ಮತ್ತು ಮಧ್ಯಾಹ್ನ ಕಾಳಂಬದಂಗೆ ಹಾಕೋ ತಡಿ ಅಂತ ಹೇಳಿ ಒಲಿ ಜಳಕರ ಇಟ್ರೆ ಬಿರುಸರ ಹಾಕವು, ಸಾರನೆ ಹಾಕೊಂಡು ತಿನ್ನಾಕ ಬರ್ತದೆ ಅಂತ ಇಟ್ಟು ನೋಡಿಲ್ಲ. ಹೌದನಕ್ಕ? ಈಕಿ ಗಿರ್ಜಾ ಒಂದು ತಾಟ್ ಇತ್ತಲ್ಲೇ, ಅದ್ರಾಗ ಒಂದಿಟ್ಟು ಚಟ್ನಿ ಶೇಂಗಾ ಚಟ್ನಿ ಒಟ್ಟು ಹಾಕೊಂಬಾರೆ ಕೊಟ್ಟು ಬರ್ತೇನೆ. ಆಕಿ ಹೋಗಿ ಮೊನ್ನೆ ಕೇಳಿದ್ಲ ಕೊಡು ಅಂತೇಳಿ, ನನಗೂ ಹಂಗೆ ಕೊಡೋಕೆ ಆಗ್ಲಿಲ್ಲ. ಕೊಡ್ತೇನೆ ಅವ ಇವತ್ತು ಕೊಡ್ತೇನೆ ನಾ ಕೊಡ್ತೇನೆ ಅಂತೇಳಿ ಮತ್ತೆ ಏನಾರ ನಾಷ್ಟ ಮಾಡ್ದಾಗ ಕರ್ದ ಕರ್ದಿರ್ತೀವಿ, ಅದಕ್ಕೆ ಒಟ್ಟು ಶೇಂಗಾ ಚಟ್ನಿ ಕೊಟ್ಟು ಬಂದ್ರದಂತ ಒಂದೆರಡು ತಾಟ್ನ ಹಾಕೊಂಬಂದು ಕೊಡೇವ. ಹ್ಞೂ ಅಕ್ಕ, ತಡಿ ಅಕ್ಕ, ಹಾಕೊಂಬರ್ತೇನೆ. ನೋಡಕ್ಕ ಇರ್ಲೇನು ಭಾಳ ಆತನ ನೀಲ, ಇನ್ನೂ ಚೂರು ತೆಗಿ ನಾನು. ಇರ್ಲಿ ತೋಕ, ಅದೇ ಇಟ್ಟು ಸಣ್ಣ ತಾಟ ಐತಿ, ಹಿಟ್ಟ ಹಾಕಿನಲ್ಲ ಭಾಳ ಅನಸತಿ. ಇರ್ಲಿ ತೋಕ, ಆಕಿ ನಮ್ಮ ಮನೆ ಚಟ್ನಿ ಜೀವದಾಳ ಒಯ್ಯಕ್ಕ ನಡಿತೈತಿ. ಹ್ಞೂ ಕೊಟ್ಟಕ್ಕೆ ಬರ್ತೇನೆ ತೋ ಹಂಗಾರೆ. ಇವನ್ನ ಅರ್ಬಿ ಒಗದ್ ಹಾಕೇನಿ ನೀಲ, ಇವನ್ನ ಬೆಡ್ಶೀಟ್ ಅದು ಒಗದ್ ಹಾಕಿದ್ನ್ಯಾ. ಬಿಸಿಲು ಐತಿ, ನೀ ಏನು ಈಗ ತೆಗಿಬಿಡವಾ, ಬಿಸಿಲಿಗೆ ಕೊಟ್ಟು ಆರ್ಲವು. ಇದನ್ನ ಹಿತ್ಲು ಬಕ್ಲ ಒಂದು ಕದ ಹಾಕೊಂಡು ನೀನು ಒಂಚೂರು ಮಕ್ಕೋತಿದ್ರೆ ಮಕ್ಕೋ, ನಾನು ಅವ್ರ ಮನೆಗೆ ಹೋದಾಕೆ ಬರ್ತೇನೆ. ಇಲ್ಲಕ್ಕ, ನಾನು ಒಂದು ಸೀರೆ ಅದನ್ನ ಮಡ್ಸಿಟ್ಟು ಮುದ್ದೆ ಆಗಿದ್ದುವ, ಒಟ್ಟು ಇಸ್ತ್ರಿ ಎಲ್ಲ ಮಾಡ್ಕೋತೇನೆ. ಒಂದು ಸೀರೆನ ದಡಿ ಎಲ್ಲ ಮುದ್ದೆ ಆಗ್ಬಿಟ್ಟಿದ್ದು, ಮನ್ ಹಬ್ದಾಗ ಹುಟ್ಟಿದ್ದು ಅದು. ನೀನು ಸೀರೆ ಇದ್ರೆ ಕೊಡಿಲ್ಲಕ್ಕ, ದಡಿ ಒಂದು ತಿಕ್ಕಿಡ್ತೇನೆ ಇಸ್ತ್ರಿ ಕಲೀಲಿ ಅಂದ್ರೆ ಒಟ್ಟು ಇದು ಹಾಕವ ಪಟ್ನ ಮತ್ತೆಲ್ಲರೂ ಊರಿಗೆ ಅದು ಹೊಂಟ ಉಡಾಕ್ ಬರ್ತಾವ. ಇವ ನಾನು ಜಾಡಿಸಿ ಹಂಗ ಮಡ್ಸಿಟ್ನಿವ ಅದನ್ನ ಮತ್ತೊಂದಿನ ನೋಡುನಂತ ನೀನು ಅಷ್ಟು ಮಾಡ್ಕೊಂಡಿಲ್ಲ, ನೀನು ಭಾಳ ಅದಾವ ಸೀರೆ. ಹ್ಞೂ ಅಕ್ಕ, ಆತು ಅಕ್ಕ, ಇನ್ ಕೊಟ್ಟು ಬರ್ಬೇಕು ಹಂಗಾರೆ. ಅತ್ತಿಯಾರು ಕೊಂಡಿದ್ದಕ್ಕ ಅವ್ರು ಏನೋ ಕಾಲು ನುಸಾಕತ್ತಾವ ಅಂತ. ಹೌದನ ಕೇಳಿದ್ರೆ ಹೇಳ ಹಂಗಾರೆ. ಗಿರ್ಜಾ ಒಂದು ತಾಟಿತ್ತು ಕೊಡಾಕ ಹೋಗ್ಯಾಡ್ರಿ ಅಂತ ಹೇಳ. ಇಲ್ಲೇ ಹಿತ್ಲು ಬಕ್ಲೆ ಹೋಗ್ತೀನಿ ತಡಿವ, ಹಿಂದೆ ಅದಾಳ ಏನ್ ಮಾಡ ಬಾಂಡೆ ಅದು ತಿಕ್ತಿರ್ತಾ, ಕೊಟ್ಟು ಬರ್ತೇನೆ ನೋಡು ಹಂಗಾರೆ. ಹ್ಞೂ ಅಕ್ಕ, ರೊಟ್ಟಿ ಹಿಂಗ ಇರ್ಲೇನಕ್ಕ ಇವು? ಏ ಇರ್ಲ, ಅದಕ್ಕೇನಾಕತಿ ಬಿರುಸಾಕವು ನಡೀತೈತೆ ಇರ್ವಲ್ಲಕ್ಕ. ಒಲಿ ಕೊಡ ಹೊರಗಡೆ ಹೇಳ್ತೀನಿ ತಡಿವ, ಇವು ಹಾಲು ಬಂದಿಂದವು ಇಲ್ಲೇ ಒಲಿ ಜಳಕ ಬಿಸಿ ಇರ್ತಾವ ಹಾಲು. ಸೀರೆ ಅದು ಇಸ್ತ್ರಿ ಮಾಡ್ಕೊಂತೇನೆ ಅವು, ಬ್ಲೌಸ್ ಅದು ಮುದ್ದೆ ಆಗ್ಬಿಟ್ಟಾವು, ಎಲ್ಲ ಹೊಂದಿಸರ ಇಟ್ಕೋತೇನೆ. ಖಾಲಿ ಇದೆ ಈಗ, ಮತ್ತೆ ಹೊಲಕ್ಕೆ ಅದು ಹೊಂಟ ಕಳೆ ಗಿಳೆ ಬಂದು ಅಂದ್ರೆ ಹೊಂಟ್ರ ಆಗೋದೇ ಇಲ್ಲ. ಪಟ್ನ ಎಲ್ಲರೂ ಊರಿಗೆ ಹೋಗಿ ಬರ್ತಾವು, ಮತ್ತು ಅವಾಗ ಆ ಹೊತ್ನ್ಯಾಗ ಓಡಾಡೋದಕತಿ. ಸುಮ್ಮನೆ ಚಂದಾಗಿ ಮಡಿಸಿ ಇಟ್ಕೊಂಡ್ರೆ ಎಲ್ಲರೂ ಊರಿಗೆ ಹೊಂಟ ಪಟ್ನ ಸೀರೆ ಉಟ್ಕೊಂಡು ಹೋದ ಹೋಗಾಕ ಬರ್ತೈತಿ. ಯವ್ವ ಚ ಚ ಚ ಚ ಚ ಚ ಒಲ್ಲೆ ಯವ್ವ, ನಾನು ಏನು ತಪ್ಲ ಹಾರಿ ಬರ್ತಾವು ಏನು ತಾನ ಹಗ್ಗ ನೀನು. ಅಲ್ಲ ತಮ್ಮನೆ ಅಂಗಳದು ಹರ್ವಿರ್ತೈತಲ್ಲ, ಅದನ್ನ ಎತ್ತಾಗ್ರ ಅನ್ನೋದು ಗಾಳಿಗೆ ತಗ ಎಲ್ಲ ಹಾರ್ಕೊಂಬಂದು ಬಿಡ್ತೈತಿ. ನೋಡ್ದಾರ ಇದೇನ ಕಸನ ಹೊಡೆದಿಲ್ಲ ಅನ್ಬೇಕು. ಆ ನಮ್ನಿ ಹೊಲ್ಸಿರ್ತಾರೆ ಮಂದಿ ಬಾ ಅಂಗಳಾನ. ಇಡ್ಲಿ ಬೇಕು ಇಡ್ಲಿ ಬೇಕು ಅನ್ನಕತ್ತಿದ್ರು, ಇಡ್ಲಿಗೆ ರವಾದು ಉದ್ದಿನ ಬೇಳೆ ನೆನೆ ಹಾಕಿ ಬಂದೇನಿ. ನಾಳೆ ಮಾಡ್ತೀನಿ ಹೋಗಿ ಒಂದಿಟ್ಟು ಇದನ್ನ ತರ್ಬೇಕು ಕಾಯಿಪಲ್ಲೆ. ಏನಿಲ್ಲ ಎಲ್ಲ ಕಾಯಿ ದಿನಸ ಹಾಕಿದ್ರನ ಚಲೋ ಆಕತ್ತದು. ಗಜ್ರಿ, ಬಟಾಟಿ, ಟಮಾಟಿ ಹಣ್ಣು, ಬೀನ್ಸ್ ಎಲ್ಲ ಬೇಕು ಅಂದ್ರೆ ಚಲೋ ಆಕತೆ. ನೋಡ್ತೇನೆ ಈಗ ಹೋಗಿ ತರೋದಾದ್ರೆ ತರ್ತೇನೆ. ಕೊತ್ತಂಬರಿನೂ ಇಲ್ಲ.
ತೊಗೊಂಬರ್ಬೇಕು ಹೋಗಿ ಈಗ. ಮುಂಜಾನೆ ಹೊಲಕ್ಕೆ ಹೋಗೋರಾಗ ಕಾಯಿಪಲ್ಯ ತೊಂಬರ್ರಿ, ಇಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಹಚ್ಚಿರ್ತಾರ ಅಂದ್ರೆ ನಾ ಯಾಕಂತಾರ, ಏನು ಏನು ಮಾಡ್ತೀವಿ ಅಂತಾರ. ಏನು ಮನ್ಯಾಗ ನಮ್ಗೆ ಉದ್ಯೋಗ ಇರಂಗಿಲ್ಲ ಏನು? ಹಂಗೆ ಇವ್ರು ಹೊಲಕ್ಕೆ ಹೋದ್ಮ್ಯಾಗ ಏನು ಕಾಲ್ ಮ್ಯಾಗ ಕಾಲು ಹಾಕೊಂಡು ಏನು ಕುಂತು ಆ ಕುರ್ಕುರೆ ತಿನ್ನೆ, ಚಿಪ್ಸ್ ತಿನ್ನೆ, ಏನು ಬಜ್ಜಿ ಮಾಡ್ಕೊಂಡು ತಿಂತೇವೆ ಮಾಡ್ತೀವಿ. ಮನೆ ಅಂತ ಏನು ಮಾಡೋದು ಇಟ್ಟಿರ್ತಾರನ, ಬಾಂಡೆ ಅಂತ ಇರ್ತಾವು, ಒಗ್ಯಾಣ ಅಂತ ಇರ್ತಾವು, ಕಸ ಹೊಡಿದು, ಕಲ್ಲು ಒರ್ಸೋದು, ಜಳಕ, ಪೂಜೆ, ಅಡಿಗೆ, ಹಂಗಾಕತ್ತೆ ಹೆಣ್ಮಕ್ಳು ಕೆಲಸ. ಅಷ್ಟು ಕಸ ಹೊಡೋದು ಒಂದು ನಾಲ್ಕು ರೊಟ್ಟಿ ಏನೋ ಮಾಡ್ತೇನೆ. ಮಧ್ಯಾಹ್ನ ಊಟಕ್ಕೆ ಬರ್ತೇನೆ, ಮುಂಜಾನೆ ಏನು ಬುತ್ತಿ ವಲ್ಲ ಅಂತ ಹಂಗೆ ಹೋಗ್ಯಾನ ನನ್ನ ಗಂಡ. ಹಾಗಾಗಿ ಇದನ್ನ ಮಾಡ್ತೀನಿ. ಅವಂಗ ಮಂಜುಗ ಸಾಲಾಗ ಊಟ ಕೊಡ್ತಾರ ಮಧ್ಯಾಹ್ನ. ಮುಂಜಾನೆ ಬಿಸಿದು ಶಾಂಗಿ ಉಪ್ಪಿಟ್ಟು ಮಾಡಿದ್ದೆ ತಿಂದು ಹೋದವ. ರೊಟ್ಟಿ ಏನೋ ಮಾಡ್ತೇನೆ ನೋಡಿ, ಖಾರ ಬೇಳೆ ಅದು ಮಾಡಿ ಹಿಟ್ಟಿನ ಅನ್ನಕ್ಕೂ ಹಾಕತಿ, ಸಾರಿಗೂ ಹಾಕತಿ, ಹೊಕ್ಕಿನಿ. ಎಲ್ಲ ಮ್ಯಾಗಿನ ಅಕರ್ ಹೊರೆ ಆಗೈತಿ. ಇದನ್ನ ನೋಡು ಹಂಗಿದ್ದಿದ್ದಿಲ್ಲ, ಹಿತ್ಲ ಜಗ್ ಹರಿವಿತ್ತದ ಕಸಾರ ಹೊಡೆದ್ರ ಅಂತ ಬಂದೆ. ಅಡುಗೆ ಕಿಡ್ತೇನೆ, ಹೊತ್ತಾಗಿರ್ಬೇಕು. ತಾತ ಏನ ಟೈಮ್ ಹೊತ್ತಾಗಿರ್ಬೇಕು ಈಗ, ಊಟದ ಹೊತ್ತು ಏನು ಹನ್ನೆರಡು ಆತೇನ ಏನು ಒಂದು ಗಂಟೆ ತಿರುಗುದು ಏಟತ್ತು. ಏ ತೊಗೊಂಡೋಕಿನ ತಡಿಲ, ಬಕೆಟ್ನ ನೀರು ಅದಾವ, ಏನು ಚುನಾಡ್ತಾವ ಇವ ನೀರು, ಇವ ಜಗ್ ತಂಪವ ಇವ. ಈಗ ಇವು ತಲೆ ಕಟ್ಕೊಳ್ಳೋದು ಸ್ಕಾರ್ಪ್ ಎಲ್ಲಿ ಇಟ್ಟವೆ ಏನತ್ತ ಕಡೆ. ಮುಳ್ಳಕರ ಮನೆಗೆ ಕೊಟ್ಟು ಹೋಗಿ ಕುಂತು ಬರ್ಬೇಕನ್ನೇ ಏನು ಕುಂತ ನಾನು ಮಾತು ಮುಗಿದಿಲ್ಲ. ಅವ್ರದ್ದು ಹರೆ ಕೆಲಸ ಇರ್ತೈತಿ ಈಗ. ರೊಟ್ಟಿ ಅದು ಮಾಡಿ ಸಂಜೆ ಮಾಡಿ ಚಾ ಅದು ಕುಡಿದು ಹೋಗಿ ಬಂದ್ರಾತು. ದೊಡ್ಡ ಹೊರೆ ಮುಗಿ ಮುಗಿಸ್ ಕುಂತಿರ್ಬೇಕಂದ್ರೆ ಮುಗಿದೆ ಇಲ್ಲದು. ಏನಾರ ಹಸನ್ ಮಾಡೋ ಇರ್ತಾವು, ಕೇರು ಇರ್ತಾವು, ಹಗ್ಗ ಇವ ಹೆಣ್ಮಕ್ಳ ಕೆಲಸ ಮುಗಿದಿಲ್ಲ ಮನ್ಯಾಗಿದ್ರೆ. ನಾಲ್ಕು ದಿನ ತವ್ರ ಮನೆಗೆ ಹೋಗ್ತೀನಂದ್ರೆ ಏನು ಕಳ್ಸಾಕ ನಾಯಕಂತಾರೆ, ಈ ಮನ್ಯಾನ ಕೆಲಸ ಮಾಡೋರು ಯಾರು ಅಂತ. ಏನು ಮನ್ಯಾಗ ಕೆಲಸ ಮಾಡಕ್ಕೆ ಕಟ್ಕೊಂಬಂದಿರ್ತಾರೆ ಅನ್ಲಕ್ನಾಗಿ ನಮ್ಮನ್ನು. ಕಟ್ಗಿ ಇಷ್ಟು ತಂದು ಇಟ್ಟೇನ್ವ ಇವ ಕೊಡ್ಡಾನೆ. ಏನು ಮೂರು ಸಂಜೆಲೆ ಮರತ್ವೆ ಅಂದ್ರೆ ಮತ್ತೆ ಮುಂಜಾನೆ ನಸಕ್ನಾಗ ಹೋಗಿ ಹಿರಿದು ಹುಳ ಉಪ್ಪಡಿಯೋದು ಹೆದರಿಕೆವ ಇವ. ಇನ್ನೊಸು ಕಟ್ಗೆ ಕಡಿಸಿ ಹಾಕಂತಾರ ಹೇಳ್ಬೇಕು. ಮತ್ತು ಒಲೆ ಹಚ್ಚಾಕ ಬೇಕಲ್ಲ ದಿನಂಪ್ರತಿ, ಎಲ್ಲಿ ನಾವು ಗ್ಯಾಸರ ಇಲ್ಲ ಏನಿಲ್ಲ. ಬಡ ಬಡ ಜಿಗಿಟ ಹಾಕ್ಕೊಂಡು ರೊಟ್ಟಿ ಮಾಡ್ತೇನೆ. ತಕ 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 ಕುಣಿತಾರ, ಏನು ಮಾಡಿದಿ ಮನ್ಯಾಗ ಇನ್ನೂ ಅಡುಗೆನ ಆಗಿಲ್ಲನ ಅಂತೇಳಿ ಇವ್ರ ಜೊತೆ ಎಲ್ಲಿ ಮಟ ಮಟ ಮಧ್ಯಾಹ್ನದಾಗ ಜಗಳ ಆಡ್ಕೊಂತ ಕುಂದ್ರಲಿ. ಬರೋರಾಗ ರೊಟ್ಟಿ ಅದು ಬಡದು ಇಡ್ತೇನೆ. ಅನ್ನಕ್ಕೆ ಇಟ್ಟು ಹೋಗಿದ್ದೆ, ಅನ್ನನ ಆಗೈತಿ. ಇದನ್ನ ರೊಟ್ಟಿ ಅದು ಮಾಡಿ ಸಾರು ಮಾಡಿಬಿಡ್ತೇನೆ. ಟಮಾಟೆ ಹಣ್ಣದು ಬ್ಯಾಳೆ ಹೆಚ್ಚಿಟ್ಟು ಬ್ಯಾಳೆ ಇದು ಕುದಿಸಿಟ್ಟು ಹೋಗಿದ್ದೆ, ಬ್ಯಾಳೆ ಹಾಕಿ ಸಾರನ್ನು ಮಾಡಿದ್ನೆ, ರೊಟ್ಟಿ ಒಂದು ಮಾಡಿಬಿಡ್ತೇನೆ. ಇವ ರಾತ್ರಿಗೆ ಆಗೋಂಗ ಬಡದು ಇಟ್ಟು ಬಿಡ್ತೇನೆ ಇವ ರೊಟ್ಟಿನ. ಎಲ್ಲ ಎರಡು ಹೊತ್ತು ಮಾಡಕ್ಕೆ ಹೋಗೋಣ ಇವ ಬ್ಯಾಸರ ಬಿಡ್ತೈತಿ. ಬರೇ ಒಲಿ ಮುಂದೆ ಕುಂತು ಅಡುಗೆ ಮಾಡೋದಾಕತಿ. ಒಂದು ಕಮ್ಮಾಗ ಒಂದು ದಾರ ಹತ್ತಿರ್ತಾವ ನೋಡ್ಬೇಕು ಅನ್ನೋಂಗಿಲ್ಲ. ಹೊಟ್ಟೆ ಹಸಿತಂದ್ರೆ ಏ ಹೊಟ್ಟೆ ಹಸಿತು ರೊಟ್ಟಿ ಮಾಡಿ ಹೋಗು, ಚಪಾತಿ ಮಾಡಿ ಹೋಗು ಅಂತಾರ. ಸುಮ್ಮನೆ ಎರಡು ಹೊತ್ತಿನ ಮಾಡಿ ಇಟ್ಬಿಟ್ಟು ಅಂದ್ರೆ ಅಡುಗೆ ಅದು ಚಿಂತೆ ಬಿಡ್ತೈತಿ. ಗಿರ್ಜಕ್ಕ ಏನು ಮಾಡತ್ತೀಯ? ಬಾರ ಕಮಲಕ್ಕ ಒಳ ಬಾ, ರೊಟ್ಟಿ ಮಾಡಕತ್ತಿದ್ ನೋಡು, ಬಾ ರವ್ವ ಒಳಗೆ ಬಾ. ಹ್ಞೂ ಬನ್ನಿ ಬಾರ ಕಮಲಕ್ಕ. ಏ ಬಿಸಿ ರೊಟ್ಟಿ ನಡ್ದ ಬಿಡು, ಈಗ ಮಾಡಾತಿದ್ದೇನು ರೊಟ್ಟಿನ, ಯಾಕ ಮುಂಜಾನೆ ಮಾಡ್ಲಿಲ್ಲನೆ? ಕುಂದ್ರ ಕಮಲಕ್ಕ, ಮುಂಜಾನೆ ರೊಟ್ಟಿ ಮಾಡಕತ್ತಿದ್ನಿ ಬಿಡ ಕಮಲಕ್ಕ. ವಲ್ಯ ನಾನು ಮಧ್ಯಾಹ್ನ ಊಟಕ್ಕೆ ಬರ್ತೇನೆ ಅಂತಂದ್ರೆ ಇನ್ನೇನು ಮಾಡೋದು ಬಿಡು ರೊಟ್ಟಿನ ಅಂತಂದು ಅವ ಶಾಂಗಿ ಉಪ್ಪಿಟ್ಟು ಅಂದ. ಇವ ಮಂಜು ಶಾಂಗಿ ಉಪ್ಪಿಟ್ಟು ಮಾಡಿನ ತೇನು ಸಾಲಿಗೆ ಹೋದ್ನ, ಅಲ್ಲೇ ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರಲ್ಲ ಊಟ ಮಾಡ್ತಾನ. ಅದಕ್ಕೆ ಮತ್ತೆ ಬಿಸಿ ರೊಟ್ಟಿ ಮಾಡಿದ್ರಾತಂತೇಳಿ ಬೇಳೆ ಕುದಿಸಿಟ್ಟು ಹೋಗಿದ್ದೆ, ಬೇಳೆ ಹಾಕಿ ಸಾರು ಅದು ಮಾಡಿದ್ ನೋಡುವ. ನಿಮ್ದು ಹೊರೆ ಆಗಿತ್ತನ ಕಮಲಕ್ಕ? ಅಡಿಗೆ ಅದು ಮುಂಜಾನೆ ಆಗಿದ್ದಿತ್ವ ನಿಮ್ದು? ಮುಂಜಾನೆ ಇವ ಗಿರ್ಜವ ಅಡಿಗೆ ನಮ್ದು ಇದಂದ್ರೆ ಎದ್ದಿರ್ತೇವೆ, ಎದ್ದು ಮತ್ತು ಎರಡು ಥರ ಎರಡು ದಿನಸದ ಪಲ್ಯ, ಸಾರು, ರೊಟ್ಟಿ ಮತ್ತು ಅನ್ನ ಎಲ್ಲ ಮಾಡಬೇಕು. ನಿಂಗಪ್ಪಜ್ಜಗೊಂದು ಅಲ್ಲಿಗೆ ಬರೋದಿಲ್ಲವ, ಮೆತ್ತನು ರೊಟ್ಟೆ ಬೇಕು, ಸೆಕೆಂಡ್ ರೊಟ್ಟೆ ಆದ್ರೆ ಸಾರು ಬೇಕು. ನಾವು ಒಂದೊಂದು ದಿನ ಸಾರು ಮರ್ತೇವೆ ಅನ್ನೋಂಗಿಲ್ಲ ಮಾಡೋದ. ಹಂಗಾಗಿ ಒಂದಿನ ಬ್ಯಾಳಿ ಹೆಸರು ಕಾಳದ ಹಾಕಿ ಸಾರದ ಮಾಡೇ ಬಿಟ್ಟಿರ್ತೀವಿ. ಎರಡು ದಿನದ ಪಲ್ಯ ಏನಾರ ಸೌತೆಕಾಯಿ ಹೀರಿಕಾಯಿ ಮತ್ತೆ ಏನಾರ ಮಾಡಿರ್ತೀವಿ. ಇಲ್ಲತಂದ್ರೆ ಒಂದು ಕಾಳು ಒಂದು ಕಾಯಿಪಲ್ಲೆ ಮಾಡಿರ್ತೀವಿ. ಅಜ್ಜಿಗೆ ಒಂದು ಸಾರು ಬೇಕಾ, ಅದ್ರಾಗ ಒಟ್ಟು ಬ್ಯಾಳಿ ಅದು ಹಾಕಿ ಸಾರದ ಮಾಡಿರ್ತೀವಿ ನೋಡುವ. ನಮ್ಮ ಮುಂಜಾನೆ ಅದು ಮತ್ತೆ ಉಪ್ಪಿಟ್ಟು ಉಪ್ಪಿಟ್ಟು ಇರೋದ ಮತ್ತೆ ಮ್ಯಾಲೆ. ನಿಮ್ಮ ಮನ್ಯಾಗ ಹೊಲಕ್ಕೆ ದಿನ ಹೋಕಾರ ಕಮಲಕ್ಕ, ನಿಮಗೆ ಮತ್ತೆ ಬಿಡುವ ಇರೋದಿಲ್ಲ ಬಿಡುವ ಮಾಡೋದ ಕೆಲಸ ನೀವು ರೊಟ್ಟಿ ಇದು ಎಲ್ಲ. ನಮ್ಮ ಮನ್ಯಾಗ ಇಡ್ಲಿ ಮಾಡಿದ್ರೆ ಸತ್ತಿ ರೊಟ್ಟಿ ಬೇಕಾ, ಮ್ಯಾಗ ಒಂದು ನಾಲ್ಕು ಇಡ್ಲಿ ತಿಂದ್ರು ಒಂದೊಂದು ಎರಡು ಎರಡು ರೊಟ್ಟಿ ತಿಂತಾರ. ಮತ್ತು ಮಧ್ಯಾಹ್ನಕ್ಕೆ ಹೊಳ್ಳಿ ಉಳಿದ್ರೆ ತಿನ್ನೋದಿಲ್ವ, ಹಾಗಾಗಿ ಮುಂಜಾನೆ ಪೂರ್ತಿ ಕಷ್ಟ ಹಾಕ್ಬಿಟ್ಟಿರ್ತಾವ ನಾವು ಇಡ್ಲಿ ದೋಸೆ ಪಡ್ಡೆ ಅಂತ ಮಾಡಿದ್ರು. ಏ ಮಾತಾಡೋ ಗದ್ದಲ್ದಾಗ ಹಂಗ ಕುಂತ ಬಿಟ್ಟೆನು ಮಾತಾಡ್ಕೊಂತ. ಯಾವ ನಿಂದೊಂದು ಸಣ್ಣ ತಾಟಿತ್ತು ನಮ್ಮ ಮನ್ಯಾಗ, ಶೇಂಗಾ ಚಟ್ನಿ ಅಂದಿದ್ದಲ್ಲ ಮೊನ್ನೆ ಅಪ್ಪಾಗ ಕಾಲೇಜಿಗೆ ಕಟ್ಟಾಕಂತ ಇವತ್ತು ಮಾಡಿದ್ನ್ಯಾ, ತಂದೆ ನೋಡುವ ಶೇಂಗಾ ಚಟ್ನಿನ. ಏ ತಂದೆನೆ ಕಮಲಕ್ಕ, ನಾನೇ ಇಸ್ಕೋಬೇಕಂದಿವ ನಿನ್ನ ಕೈಯಿಂದ ಶೇಂಗಾ ಚಟ್ನಿ ಚಲೋ ಆಕತಿ ಇಸ್ಕೋಬೇಕಂದೆ. ಒದ್ರ ಬೇಕಿಲ್ಲ ಕಮಲಕ್ಕ, ಪಾಪ ಅಲ್ಲಿದ್ದ ಮತ್ತೆ ಹಿಡ್ಕೊಂಬಂದೇನೆ. ಅದಕ್ಕೇನಾತ್ ಬಿಡ, ನಂದು ಹರೆ ಅದಾಗಿತ್ತ. ನಾನು ಮುಂಜಾನೆ ಮಾಡಿ ಮಾಡ್ರಾಗ ಒಂದಿಟ್ಟು ಹಿಟ್ಟು ಜಾಸ್ತಿ ಹಿಡಿದು ರೊಟ್ಟಿ ಮಾಡಿದ್ನಿವ, ಒಂದು ನಾಲ್ಕೈದು ರೊಟ್ಟಿ ಅಷ್ಟೇ ಲಾಸ್ಟ್ನ್ಯಾಗ ಇದ್ದಿದ್ವು. ಮತ್ತು ಅವನೊಟ್ಟು ಒಲಿ ಜಳಕ್ಕಿಟ್ಟು ಬಂದೆ, ಬಿರುಸಾಕೋಬಿಡು ಮಧ್ಯಾಹ್ನ ಸಾರು ಹಾಕೊಂಡು ತಿಂದ್ರಾತ ಅಂತ ಹೇಳಿ. ಉಣಯವ ಕಮಲಕ್ಕ ಮಾತು ಮಾಡ್ರಾಗ ಹಾಕೋಬಿಡಯವ ದಪ್ಪ ತೆಳಗ ಏನು ಮಾಡೋದು. ನೀಲ ಏನು ಮಾಡತ್ತಿದ್ಲ ಕಮಲಕ್ಕ? ಆಕಿ ಮೊನ್ನೆ ಹಬ್ದಾಗ ಉಟ್ಕೊಂಡು ಸೀರೆ ಮುದ್ದೆಗಿದ್ದು ಅಂತ ಅವು, ಮತ್ತೆ ಇವು ಕೆಲ್ಸದ ಇದ್ರಾಗ ಮುದ್ದೆ ಆಗ್ಬಿಟ್ಟಿರ್ತಾವ ಅವು. ಮತ್ತೆ ಹಂಗಾಗಿ ಅವನ್ನ ಇಸ್ತ್ರಿ ಮಾಡ್ಕೊತೀನಿ ಅಕ್ಕ, ನೀನು ಸೀರೆ ಇದ್ರೆ ಕೊಡ ಅಂದ್ಲ. ಇಲ್ಲ ಅವ, ಮತ್ತೆ ನೀನು ನನ್ನ ಸೀರೆ ಭಾಳ ಹಾಕೋ, ಮತ್ತೊಂದಿನ ನಾನು ಇಸ್ತ್ರಿ ಅದು ಮಾಡು, ನನ್ನ ಸೀರೆ ಅದು ನೀನು ಮಾಡ್ಕೊ, ನೀನು ಭಾಳ ಅದ ಸೀರೆ ಅಂತ ಹೇಳಿ ಬಂದೆ ನಾನು. ಅದಕ್ಕೆ ಮತ್ತೆ ನನಗೂ ಹರೆ ಆಗಿತ್ತಲ್ಲ, ಬ್ಯಾಸರ ಕತ್ತಡಿ ಒಟ್ಕೊಂತ ಬರ್ತೇನಂತೆ ಬಂದು ನೋಡು. ಬಿಸಿ ರೊಟ್ಟಿ ತಿನ್ನ ಕಮಲಕ್ಕ? ಬ್ಯಾಡವಾ, ಮುಂಜಾನೆ ಎರಡು ರೊಟ್ಟಿ ಮ್ಯಾಗ ಒಂದಿಟ್ಟು ಉಪ್ಪಿಟ್ಟು ತಿನ್ನೆ, ಕಲ್ಲು ಆದಂಗೆ ಆಗೈತೆ ಹೊಟ್ಟಿ. ಇನ್ನೇನು ಮತ್ತೆ ಮಧ್ಯಾಹ್ನ ಮೂರರ ತನ ಮಿಸಿಗಿಲ್ಲ ಹೊಟ್ಟಿ, ಮಾವಾಗ ಊಟ ಮಾಡೋದು ನೋಡು. ಹ್ಞೂ ಕಮಲಕ್ಕ, ಮುಂಜಾನೆ ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅಂದ್ರೆ ಹೊಟ್ಟೆ ಮಿಸ್ಗಂಗಿಲ್ಲ ಅದು. ಮಧ್ಯಾಹ್ನ ಒಮ್ಮೆ ಹೊಟ್ಟೆ ಸೌಟ್ಗಾರ ಅಂದಾಗ ಒಟ್ಟು ಊಟ ಮಾಡೋದ. ನಾವು ಮುಂಜಾನೆ ನಾಷ್ಟ ಮಾಡಿದ್ವಿ ಇವ, ಮತ್ತು ಈಗ ಎರಡು ಗಂಟೆ ಅಂದ್ರೆ ಬಂದ್ಬಿಡ್ತಾನ ನನ್ನ ಗಂಡ. ಹಂಗೆ ಮಾಡ್ಯಾರ ಇಟ್ರ ಆತ್ ಬಿಡ ಅಂತೇಳಿ ಇವ ಹಿತ್ಲ ನೋಡಂಗಿದ್ದಿದ್ದಿಲ್ಲ, ಅತ್ತಾಗ ಮ್ಯಾಗಿನ ಕಸ ಹಾರಿ ಬಂದಿತ್ತು, ಮತ್ತು ಊಟ ಕಸ ಅದು ಹೊಡೆದು ಬಂದು ನೋಡ್ ಕಮಲಕ್ಕ. ಬಿಡ ಇವ, ಏನು ಮಾಡೋದು ಮತ್ತೆ ಹಂಗೆ ಸ್ವಚ್ಛ ಇಡುದ. ಅವು ಮನೆ ಮುಂದೆ ಹರಿವಿದ್ರೆ ಬೇಷ್ ಆಗೋದಲ್ಲ. ಮೂವಾರ ಆರಾಮದಾರಂತನ ಫೋನ್ ಹಚ್ಚಿದ್ರನ? ಅಯ್ಯವ್ವ ಎಲ್ಲಿ ಹಚ್ಬೇಕ ಕಮಲಕ್ಕ, ಆಕಿಗೂ ಫೋನ್ ಹಚ್ಚಾಕ ಬರೋದಿಲ್ಲ, ನಮ್ಮ ಅಪ್ಪ ಇದ್ರ ಹಚ್ಚಿ ಕೊಡ್ತಾನ, ಇಲ್ಲತಂದ್ರೆ ಯಾವಾರ ಹುಡುಗರು ಇರ್ತಾವಲ್ಲ ಆಜಕ್ ಪಜಕ್ ಮನೆ ಅನ್ನೋರ್ ಕಡೆ ಹಚ್ಚಿಸ್ಕೋಬೇಕು. ಹಂಗಾಗಿ ನಾನು ನಿನ್ನೆ ಹಚ್ಚಿದ್ದೆ, ಇವತ್ತೇನು ಹಚ್ಚಿಲ್ಲ, ಎರಡು ದಿನಕ್ಕೊಮ್ಮೆ ಹಚ್ಚಿರ್ತಾರ. ಆಕಿನೂ ಹರ್ಯಾಕ ಹೋಕಳ ಹೊಲಕ್ಕೆ. ಎಲ್ಲಿ ಅಮ್ಮ ಸಂಜೆ ಮುಂದೆ ಕಮಲಕ್ಕ, ನಂದು ಸಂಜೆ ಮುಂದೆ ಅಡಿಗೆ ಕೆಲಸ ಅದು ಇದು ಇರ್ತೈತಿ, ನನಗೂ ಸಂಜೆ ಮುಂದೆ ಹಚ್ಚಕ್ಕಾಗಿಲ್ಲ. ನೀನು ಹಚ್ಚಿದ್ದೆ, ಆರಾಮದಾರ ಅಂತ ಕಮಲಕ್ಕ. ನಿಮ್ಮ ವೈನಿಯರ ಆರಾಮದಾರಂತ, ರತ್ನ ನಿಮ್ಮ ಅಣ್ಣಾರದು? ಹ್ಞೂ ಎಲ್ಲಾರು ಆರಾಮದಾರ ಅಂತ ನೋಡು, ಅವರು ಮೊನ್ನೆ ಹಚ್ಚಿದ್ರ ಫೋನ್ ಮಾತಾಡಿಟ್ರು ನೋಡುವ, ಇನ್ನೂ ಆರಾಮದಾರಂತ ಅವರು. ನಾನು ಕಲೀದ್ ಮುಗಿತಾನೆ? ಇನ್ನೂ ಐತವ, ಇನ್ನೂ ಒಂದು ವರ್ಷ ಐತೇನವ, ಇನ್ನೂ ಒಂದು ವರ್ಷ ಐತೇನ, ಆರು ತಿಂಗಳೈತೆ ಒಟ್ಟು ಈಗ ಮುಗಿತೈತಿ ವರ್ಷ ಅಂತ ಅನ್ನಕತ್ತಿದ್ಲು ನಮ್ಮ ಮೊಯ್ನಿ. ನಾ ಕಮಲಕ್ಕ ಒಂದು ಬಿಸಿ ರೊಟ್ಟಿನ ಇದನ್ನ ಕಾರ್ಬಾಯಿ ಮಾಡ ನೋಡು, ಬ್ಯಾಳಿ ಹಾಕಿ ಒಟ್ಟ ಹಾಕಿ ಕೊಡ್ಲೆ. ಬ್ಯಾಡವಾಗಿರ್ಜವನ ಏನು ನಾಸ್ತೇನು ನಿಮ್ಮ ಮನ್ಯಾಗ ಬೇಕಂತ ಹಾಕಿಸ್ಕೊಂಡ್ ತಿಂತಿದ್ನೆ, ಒಲ್ಲಿ ಹೊಟ್ಟೆ ತುಂಬೈತಿ. ಮುಂಜಾನೆ ರೊಟ್ಟಿ ಉಪ್ಪಿಟ್ಟು ತಿಂದಿದ್ನಲ್ಲ, ಹೊಟ್ಟೆ ಹಸಿಲ್ವ, ಮತ್ತು ಮ್ಯಾಗ ನಾಷ್ಟ ಆದ್ಮೇಲೆ ಒಟ್ಟು ಚಹಾ ಕುಡಿತೀವ, ನಿಪ್ಪಸ್ ಆಗ್ಬಿಡ್ತೈತೆ ಹೊಟ್ಟಿ. ಅಡೋ ಕೈಲೆ ಮುಂಜಾನೆ ಹೊರೆ ಮುಗಿದ್ ಬಿಡ್ತೈತೆ ಕಮಲಕ್ಕ, ಇವು ಮಧ್ಯಾಹ್ನ ಬ್ಯಾಸರ ಬಿಡ್ತೈತೆ ನೋಡು. ರೊಟ್ಟಿ ಮುಂಜಾನೆ ತಂಪತ್ನಾಗ ಕುಂತ್ ಮಾಡ್ತೇವಲ್ಲ ಅದ ಆರಾಮ್ ಬಿಡ ಇವ, ಏನು ಮಟ ಮಟ ಮಧ್ಯಾಹ್ನದಾಗ ಒಲೆ ಮುಂದೆ ಕುತ್ಕೊಂಡು ಜಳದಾಗ ಮಾಡೋದ್ ಕೆಲಸ ಆಗುದಿಲ್ಲ. ಇವತ್ತು ನೋಡುವ, ಇಲ್ಲ ತಂದ್ರೆ ನಾನು ಮುಂಜಾನೆ ಮಾಡಿ ತೆಗೆದು ಬಿಡ್ತಿದ್ದೆ. ಅದ ನೀ ಮುಂಜಾನೆ ಮಾಡಿರ್ತೀಯ ರೊಟ್ಟಿ, ಅದಕ್ಕೆ ನಾನು ಶಾಂಗಿ ಉಪ್ಪಿಟ್ಟಿಗೆ ನಮ್ಮ ಮನ್ಯಾಗ ಎಲ್ಲಾರು ಜೀವ ಅದಾರ ಕಮಲಕ್ಕ.
ನಮ್ಮ ಮಂಜು ಜೀವದಾನ, ಮಂಜು ಅವ್ರ ಅಪ್ಪನ ಜೀವದಾನ, ನಾನು ಜೀವದೇನಿ. ಹಂಗಾಗಿ ಮತ್ತೆ ರೊಟ್ಟಿ ಮಾಡಿದ್ರೆ ಮತ್ತೆ ರೊಟ್ಟಿನೂ ತಿನ್ನಂಗಿಲ್ಲ, ಸುಮ್ಮನೆ ಆರಿದ್ದಾರೆ ಏನು ಮಾಡೋದು ಬಿಡತ್ತಾಗ, ಮಧ್ಯಾಹ್ನ ಬಿಸಿ ತಿಂದ್ರೆ ಆತ್ ಬಿಡ ಅಂಥೇಳಿ ಮತ್ತೆ ಈಗ ಮಾಡಿದ್ರೆ ಆತಂತೆ ಬಿಟ್ಟು ನೀವ. ನಾನು ಹೊಲಕ್ಕೆ ಕಟ್ಟೋದಾದ್ರೆ ನಾನು ಮುಂಜಾನೆ ಕಮಲಕ್ಕ ರೊಟ್ಟಿ ಅದು ಮಾಡಿ, ನಾನು ಎರಡು ದಿವಸದ ಪಲ್ಯ ಅದು ಮಾಡಿ ಅನ್ನ ಮಾಡಿ ಕಟ್ಟೆ ಬಿಟ್ಟಿರ್ತೇನೆ. ಇರುವಲ್ದ ಬಿಡು, ಮತ್ತೆ ಏನು ಮಾಡೋದು? ಮತ್ತೆ ಉಪ್ಪಿಟ್ಟು ಅದು ಜಾಸ್ತಿ ಮಾಡಿದ್ರೆ ಮತ್ತೆ ಅದು ಉಳಿತೈತೆ, ಮತ್ತೆ ಸುಮ್ಮನೆ ರೊಟ್ಟಿನ ಉಳಿತಾವ. ಎರಡು ಹೊತ್ತಿಗೆ ಆಗೋಂಗೆ ಈಗ ಬಡದಿಟ್ಟಂದ್ರೆ ರಾತ್ರಿನೂ ಹಾಕತ್ತೆ, ಊಟಕ್ಕೆ ಈಗೂ ಹಾಕತಿ. ಕಮಲ ಕಷ್ಟ ಮಾಡೇನ್ವ ನಾನು, ಹಿಟ್ಟು ಜಾಸ್ತಿನ ನಾದ್ಕೊಂಡಿದ್ದೆ, ಎರಡು ಹೊತ್ತಿಗೆ ಆಗೋಂಗ ಮಾಡಾಕತ್ತೇನ್ವ. ಒಂದು ಧಾರಾವಾಹಿ ಇರ್ತಾವ, ನೋಡ್ಕೊತ ಕುಂತ್ವಿ ಅಂದ್ರೆ ಅಡಿಗೆ ಹೊತ್ತಾಗ್ಬಿಡ್ತೈತಿ. ಹಂಗಾಗಿ ಒಂದಿಟ್ಟು ಸಾರು ಅದು ಮಾಡಿಟ್ಟಿವಿ ಅಂದ್ರೆ ಒಟ್ಟು ಬಿಸಿ ಅನ್ನ ಮಾಡ್ಕೊಳಕ್ ಬರ್ತೈತೆ. ಹಂಗ ಮಾಡೋದು ಸಂಜೆಗೆ, ಮತ್ತೇನು ಮಾಡೋದು? ಚಾ ಮಾಡ್ಲ್ಯಾ ಕಮಲಕ್ಕ ಒಟ್ಟು? ಇವ ಬೇಡವಾ, ಕೆಟ್ಟ ಬಿಸಿಲೈತಿ, ರೊಟ್ಟಿ ಮಾಡಕತ್ತೀವ ಬೇಡ, ಮತ್ತೆಲ್ಲ ರೊಟ್ಟಿ ಹಿಟ್ಟು ಮತ್ತೆಲ್ಲ ಇದಾಕತ್ತದ, ಜಗಟ ಹಾರ್ದಂಗ ಆಕತ್ತದ, ಬೇಡವಾ ಮಾಡಿ ರೊಟ್ಟಿನ. ಮುಂಜಾನೆ ಚಾ ಅದು ಕುಡ್ದೇವ, ಏನು ಬೇಡ. ನಮಸ್ಕಾರ ಮಾಡ್ಲ್ಯಾ ಕಮಲಕ್ಕ? ಏನು ಬೇಡ ಗಿರಿಜಕ್ಕ, ಹೆಂಗ ಕುಂದಿರ್ತೀನಿ ನಾಳೆ, ಏನು ಬೇಡ, ಮಾತಾಡ್ಕೊತ ಕುಂದಿರ್ತೀನಿ, ಬ್ಯಾಡ ತೋ ರೊಟ್ಟಿ ಮಾಡಿ ನೀನು. ಪಾರ್ವತಿ ಕಲ್ಲೋ ಬಂದು ಒಯ್ದ್ರ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಹೇಳಿದ್ದೆ, ಹಿಂಗ ಕಮಲ ಕೊಡಾಕ್ ಬಂದಿದ್ಲ್ವಾ, ಮತ್ತು ನೀವು ಮನಿ ಕದ ಹಾಕಿತ್ತಂತ ಕೇಳಿದ್ಲು, ಮತ್ತೆಲ್ಲ ಹೋಗ್ಯಾರಂತೆ. ಇಲ್ಲ ಕಮಲಕ್ಕ, ಹಿಂಗೆ ಊರಿಗೆ ಹೋಗ್ಯಾರ ಅವ್ರು, ಪಾರ್ವತಿ ಅವ್ರ ಅತ್ತೆಯರ್ನ ಏನೋ ಕಾಲು ನೋವಾಗಿತ್ತಂತ ದವಾಖಾನಿಗೆ ಹೋಗ್ಯಾರ ತೋರ್ಸಾಕಂತ ಹೇಳಿದ್ನೆ. ಇಲ್ವಾ ಹೋಗಿ ಬರ್ತೇನೆ ಅಂತಂದ್ರೆ ಬಂದಿದ್ರೇನ ಕಮಲಕ್ಕ? ಹ್ಞೂ ಬಂದಿದ್ರು. ಅವತ್ತೇನು ಮುಂಜಾನೆ ಕೊಡಾಕ್ ಹೋಗಿದ್ನಲ್ಲ, ಮಾರನೇ ದಿನ ಮುಂಜಾನೆ ಬಂದಿದ್ರ ಇಬ್ರು. ಹಿಂಗೆ ಹೌದನ ಕಮಲಕ್ಕ, ಮತ್ತು ಇದನ್ನ ಇದನ್ನ ನಾವು ಹಿಂಗೆ ನಮ್ಮ ಅತ್ತಿಗೆ ಹಿಂಗೆ ಕಾಲು ನೋವಾಗಿತ್ತ, ಆರಾಮ ಇದ್ದಿದ್ದಿಲ್ಲ ತೋರ್ಸಾಕ್ ಹೋಗಿದ್ದೆ ಅಂದ್ರ, ಮತ್ತು ಚಾದ ಕಾಸಿನ್ನೆ ಚಾ ಕುಡಿದು ಮತ್ತು ಒಯ್ದ್ರು ನೋಡು ಕರ್ಚಿಕಾಯಿ ಎಣ್ಣೆ ಹೋಳಿಗೆನ. ಯಾಕೊಂದಕ್ ಬಿಡು ಕಮಲಕ್ಕ, ಬೇಷ್ ಆತ ಹಂಗಾರ. ಮಗು ಬಿಟ್ಟು ತಿನ್ನಂಗ ಆಗುದಿಲ್ಲ ಪಾಪ, ಹಂಗಾಗಿ ಅದ್ರ ಸಂಬಂಧ ಹೇಳುವ ಅಂತಂದಿದ್ ನಾನು. ಕಮಲಕ್ಕ ಬಂದ್ರೆ ಏನಿಲ್ಲ, ನಾನು ಕೇಳ್ಬೇಕು ಅನ್ನೋರಾಗ ಹೊರಗದ್ದಲ್ದಾಗ ನಾನು ಹಂಗ ಮರ್ತ ಬಿಟ್ಟಿದ್ದೆ, ಮತ್ತೆ ನೆನಪಾತಿ ಈಗ. ಇಲ್ಲ ಬಂದಿದ್ರೆ ಎಷ್ಟೋ ತನಕ ಕುಂತಿದ್ರು ಅವರು, ಕುಂತ ಮತ್ತೆ ಇಸ್ಕೊಂಡು ಅದು ಹೋದ್ರು. ಹೆಣ್ಮಕ್ಳ ಕೆಲಸ ಎಷ್ಟಾದ್ರೂ ಮನೆಯ ಕೆಲಸ ಮುಗಿಯಂಗೆ ಇಲ್ಲ ನೋಡ್ರಿ. ಹಂಗಾಗಿ ಕೆಲಸದ ಬಗ್ಗೆ ಮಾತು ಮಾತಾಡ್ಕೋತ ನಾನು ನಮ್ಮ ಗೆಳತಿ ಕುಂತಿದ್ವಿ ರೀ. ಇವತ್ತಿನ ಕತೆ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಹೊಸದಾಗಿ ಯಾರ ನಮ್ಮ ಕತೆಗಳು ನೋಡತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಯಾರೆಲ್ಲ ಹುಟ್ಟಹಬ್ಬ ಆಚರಿಸ್ಕೊಳಕತ್ತೆ ಎಲ್ಲರಿಗೂ ಹುಟ್ಟಹಬ್ಬದ ಶುಭಾಶಯಗಳ್ರಿ. ಆಯುರ ಕೊಟ್ಟ ಭಗವಂತ ಕಾಪಾಡಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ. ಹೊಸ ಹೊಸ ಕತೆಗಳನ್ನು ಹಾಕ್ತೀನಿ ರೀ, ದಯವಿಟ್ಟು ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಊರಿಗೆ ಬಂದ ಬಂದ ಕಾರಣದಿಂದಾಗಿ ನಾನು ಲೆಂತ್ ವಿಡಿಯೋನು ಹಾಕೋಕ್ಕಾಗವಲ್ದು, ದಯವಿಟ್ಟು ಕ್ಷಮೆ ಇರಲಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.